ಕಿಡ್ತಕ ಜುನುತ ದೀಂ ತ ಕಿಡ್ತಕ ಜುನುತ ದೀಂ ತ ಕಿಡ್ತಕ ಜುನುತ ಧೂಮ್ ತ.
ಧೂಮ್ ತನ ಧೂಮ್ ಧೂಮ್ ತನ ಧೂಮ್ ಧೂಮ್ ಅಗಪ್ಪ.
Dom dom da na na de ra na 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 dom dom magasa.
ರಾಗಿಡ್ದ ಧೂಮ್ the the ರ ಡಿ ರ ನ ನ ರ ರ ರ ರ ರ.
Da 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 dom da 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 dom da da dom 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 da na.
ಹೌದು, ಸಾಧನೆ ಅನ್ನೋದು ಯಾರಪ್ಪನ ಸೊತ್ತಲ್ಲ, ಅದಕ್ಕೆ ಬಡವ ಶ್ರೀಮಂತ ಅನ್ನೋ ಭೇದ ಭಾವವೂ ಇರೋಲ್ಲ. ಸಾಧಕರ ಆಸಕ್ತಿ, ನಿರಂತರ ಶ್ರಮ ಪಟ್ರೆ ಫಲ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ Chikkaballapur ಜಿಲ್ಲೆಯ ಬರದನಾಡು ಭಾಗ್ಯನಗರದ ಭರತನಾಟ್ಯ ಕಲಾವಿದೆ ಹಾಸಿನಿ ಎಲ್ಜಿ ತನ್ನ ಮೂರು ವರ್ಷದ ವಯಸ್ಸಿಗೆ ಭರತನಾಟ್ಯ ಕಲಿಯಬೇಕೆಂಬ ಆಸೆಯನ್ನ ಬೆನ್ನಿಗೇರಿಸಿಕೊಂಡು ಕಲಿತು ಹಲವಾರು ವೇದಿಕೆಗಳಲ್ಲಿ ಪ್ರದರ್ಶನ ನೀಡಿದ್ದಾರೆ. ತಾಯಿಯನ್ನ ಕಳೆದುಕೊಂಡು ಅನಾರೋಗ್ಯ, ತಂದೆಯ ಆಸರೆಯಲ್ಲಿ ಇನ್ನೂ ಮೊದಲ ವರ್ಷದ ಬಿಸಿಎ ಪದವಿ ಪಡೆಯುತ್ತಿರುವ ಹಾಸಿನಿ ಈಗಾಗಲೇ ತನ್ನ ಭರತನಾಟ್ಯದ ಪ್ರದರ್ಶನದ ಮೂಲಕವೇ ಮನೆ ಮಾತಾಗಿದ್ದಾರೆ. ಕರ್ನಾಟಕ, ಆಂಧ್ರಪ್ರದೇಶ, ತಮಿಳುನಾಡು ರಾಜ್ಯಗಳಲ್ಲಿ ಭರತನಾಟ್ಯ ಪ್ರದರ್ಶನ ನೀಡಿರುವ ಹಾಸಿನಿ ತಾನೊಬ್ಬಳೇ ಭರತನಾಟ್ಯ ಕಲೆಯನ್ನ ರೂಢಿಗತ ಮಾಡಿಕೊಂಡರೆ ಸಾಲದು, ತನ್ನೊಟ್ಟಿಗೆ ಇನ್ನಷ್ಟು ಹೆಣ್ಣು ಮಕ್ಕಳು ಕಲಿಸಿ ದೇಶದ ಸಂಸ್ಕೃತಿ, ಆಚಾರ ವಿಚಾರಕ್ಕೆ ಒತ್ತು ಕೊಡಬೇಕೆಂಬ ಆಸಕ್ತಿ ಹೊಂದಿದ್ದು ಭರತನಾಟ್ಯ ಕಲಿಸಿಕೊಡುವ ಕಾಯಕದಲ್ಲೂ ತೊಡಗಿಸಿಕೊಂಡಿದ್ದಾರೆ. ಭರತನಾಟ್ಯದಲ್ಲಿ ಈಗಾಗಲೇ ಹಲವಾರು ಪ್ರಶಸ್ತಿಗಳನ್ನ ತಮ್ಮ ಮುಡಿಗೇರಿಸಿಕೊಂಡಿರುವ ಹಾಸಿನಿ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ತನ್ನ ಹೆಸರು ಬರೆದುಕೊಳ್ಳಬೇಕೆಂಬ ಹಂಬಲ ಹೊಂದಿರುವ ಹಾಸಿನಿ ಇಡೀ ಜಿಲ್ಲೆಯಲ್ಲಿ ಇದೇ ಮೊದಲ ಬಾರಿಗೆ ಹತ್ತು ದಿನಗಳ ಕಾಲ ಅಂದ್ರೆ ಇನ್ನೂರ ಇಪ್ಪತ್ತು ಗಂಟೆಗಳ ನಿರಂತರ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ಸ್ಗೆ ಇಂದಿನಿಂದ ಬಾಗೇಪಲ್ಲಿಯಲ್ಲಿ ತನ್ನ ಪ್ರದರ್ಶನ ಪ್ರಾರಂಭ ಮಾಡಿದ್ದಾರೆ. ಸತತ ಹಗಲು ರಾತ್ರಿ ಎನ್ನದೇ ಹತ್ತು ದಿನಗಳ ಕಾಲ ಕುಣಿದು ತನ್ನ ಕಲೆ ಪ್ರದರ್ಶನ ಮಾಡುವ ಚಾಲೆಂಜ್ ಸ್ವೀಕರಿಸಿರುವ ಹಾಸಿನಿ ಸಾಹಸಕ್ಕೆ ಭಾಗ್ಯನಗರ ಕಲಾ ಪ್ರೇಕ್ಷಕರು ಸಪೋರ್ಟ್ ಮಾಡಿದ್ದಾರೆ. ಭಾಗ್ಯನಗರದ ಚರಿತ್ರೆಯಲ್ಲಿ ದಾಖಲಾಗುವ ಈ ಒಂದು ಐತಿಹಾಸಿಕ ದಿನವಾಗಲಿದೆ. ಭಾಗ್ಯನಗರದ ಎಲ್ಲ ಕಲಾ ಪ್ರೇಮಿಗಳ, ಕಲಾವಿದರ, ಕಲಾ ಪೋಷಕರ, ಸಂಘ ಸಂಸ್ಥೆಗಳ ಆಶೀರ್ವಾದ ಮಾಡಿ ಆಕೆ ಗುರಿ ಮುಟ್ಟಲು ಯಾವುದೇ ಅಡ್ಡಿ ಆತಂಕ ಇಲ್ಲದೆ ಯಶಸ್ವಿಯಾಗಲಿ ಎಂದು ಹಾರೈಸಿದ್ದಾರೆ. ಅದೇ ಚಾಲೆಂಜ್ ಅನ್ನ ಸ್ವೀಕರಿಸಿ ಅಖಾಡಕ್ಕೆ ಇಳಿದಿರುವ ಹಾಸಿನಿ ಗುರಿ ಮುಟ್ಟುತ್ತಾಳ, ಕಾದು ನೋಡೋಣ. K S Narayanaswamy, E news TV, Chikkaballapur.